Hello all, welcome to our YouTube channel Konkani Kitchen. ಇದು ನಮ್ಮ ಚಾನಲ್ನ ಫಸ್ಟ್ ವಿಡಿಯೋ. ಇವತ್ತಿನ ಈ ವಿಡಿಯೋನಲ್ಲಿ ಜೀರಾ ರೈಸ್ ಮತ್ತು ದಾಲ್ ತಡ್ಕವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ 1 ಕಪ್ ತೊಗರಿ ಬೇಳೆಯನ್ನು ನೀರಿನಲ್ಲಿ ತೊಳೆದು 1 ಗಂಟೆಗಳ ಕಾಲ ಅದನ್ನು ನೆನೆಸಿಕೊಳ್ಳಬೇಕು. ಅದಾದ ನಂತರ ಶುಂಠಿ, ಬೆಳ್ಳುಳ್ಳಿ, 1 ಈರುಳ್ಳಿ, 2 ಟೊಮೆಟೊ, 2 ಮೆಣಸು ಹಾಗೂ ಕೊತ್ತಂಬರಿ ಸೊಪ್ಪು ಇದನ್ನು ಕಟ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಕುಕ್ಕರ್ನಲ್ಲಿ 2 ಸ್ಪೂನ್ ಎಣ್ಣೆ ಹಾಕೋಬೇಕು. ಅದಕ್ಕೆ 1 ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಕಟ್ ಮಾಡಿ ಇಟ್ಟಂತಹ ಶುಂಠಿ, ಬೆಳ್ಳುಳ್ಳಿ ಮತ್ತು 2 ಮೆಣಸು ಇದನ್ನು ಹಾಕಿ ಸ್ವಲ್ಪ ಹೊತ್ತು ಹುರ್ಕೋಬೇಕು. ಸ್ವಲ್ಪ ಹುರ್ಕೊಂಡ ನಂತರ ಕಟ್ ಮಾಡಿದಂತಹ ಈರುಳ್ಳಿ ಮತ್ತು ಟೊಮೆಟೊ ಹಾಕೋಬೇಕು. ಮತ್ತು ಇದಕ್ಕೆ ಬೇಕಾಗುವಷ್ಟು ಉಪ್ಪು, 1 ಸ್ಪೂನಷ್ಟು ಖಾರದ ಹುಡಿ, ಅರ್ಧ ಟೀ ಸ್ಪೂನಷ್ಟು ಕೊತ್ತಂಬರಿ ಹುಡಿ ಹಾಗೂ 1 ಚಿಟಿಕೆಯಷ್ಟು ಅರಿಶಿನ ಹುಡಿ ಹಾಕಿ ಹುರ್ಕೋಬೇಕು. ನಂತರ ನೆನೆಸಿಟ್ಟ ತೊಗರಿಬೇಳೆಯನ್ನು ಹಾಕಿ, ಉಪ್ಪನ್ನು ಹಾಕಿ, ಅದಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸಿಕೊಂಡು ಕುಕ್ಕರ್ನಲ್ಲಿ ಇಟ್ಟು 4 ವಿಸಿಲ್ ತೆಗೆಯಬೇಕು. ನೆಕ್ಸ್ಟ್ ತಡ್ಕ ಅಂದರೆ ಒಗ್ಗರಣೆಯನ್ನು ಹಾಕಲು ಸೌಟಿನಲ್ಲಿ ಸ್ವಲ್ಪ ತುಪ್ಪ ಹಾಕಿ, ಚಿಟಿಕೆಯಷ್ಟು ಸಾಸಿವೆ, ಕಟ್ ಮಾಡಿದಂತಹ ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು ಒಣಮೆಣಸು ಸೇರಿಸಿ ಸ್ವಲ್ಪ ಹಿಂಗು ಹಾಕಿ ಅದನ್ನು ಸರಿಯಾಗಿ ಹುರ್ಕೊಳ್ಳಬೇಕು. ಒಗ್ಗರಣೆಯನ್ನು ಕುಕ್ಕರ್ನಲ್ಲಿ ಸೇರಿಸಿಕೊಂಡು ಸರಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಗಾರ್ನಿಷಿಂಗಿಗೋಸ್ಕರ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನಮ್ಮ Dal Tadka ರೆಡಿಯಾಗಿದೆ. ನೆಕ್ಸ್ಟ್ ಜೀರಾ ರೈಸ್ ಹೇಗೆ ಮಾಡುವುದಂತ ನೋಡೋಣ. ಮೊದಲಿಗೆ ಕುಕ್ಕರ್ನಲ್ಲಿ 2 ಸ್ಪೂನ್ನಷ್ಟು ತುಪ್ಪ ಹಾಕಿ, 2 ಸ್ಪೂನ್ನಷ್ಟು ಜೀರಿಗೆ ಹಾಗೆ 2 ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣಸನ್ನು ಹಾಕಿ ಸ್ವಲ್ಪ ಹೊತ್ತು ಹಾಗೆ ಹುರ್ಕೋಬೇಕು. ಅದಾದ ಮೇಲೆ ತೊಳೆದು ಇಟ್ಕೊಂಡಿರುವ ಅಕ್ಕಿನ ಹಾಕಿ ಅದರ 2ರಷ್ಟು ನೀರನ್ನು ಸೇರಿಸಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಂತರ ಕುಕ್ಕರ್ನಲ್ಲಿ 1 ವಿಸಿಲ್ ತೆಗೆಯಬೇಕು. ಇದಕ್ಕೆ ನೀವು ಬಾಸುಮತಿ ಆರ್ ಸೋನಾ ಮಸೂರಿ ರೈಸ್ ಯಾವುದು ಯೂಸ್ ಮಾಡ್ಕೋಬೋದು, ಎರಡೂ ತುಂಬ ರುಚಿಯಾಗಿರುತ್ತೆ. ರುಚಿಯಾದಂತಹ ಜೀರಾ ರೈಸ್ ರೆಡಿಯಾಗಿದೆ. ಸೊ ಗೈಸ್, ಇಲ್ಲಿ ನಮ್ಮ ಜೀರಾ ರೈಸ್ ಮತ್ತು Dal Tadka ಆಗಿ ರೆಡಿಯಾಗಿದೆ. ಸೊ ಇದೆರಡರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, share ಮಾಡಿ ಮತ್ತು ಚಾನಲ್ನ subscribe ಮಾಡೋದನ್ನು ಮರಿಬೇಡಿ. Thank you for watching.